ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಾನೊಂದು ಇಂಪಾರ್ಟೆಂಟ್ ವಿಚಾರವನ್ನ ಮೊದಲಿಗೆ ತಿಳಿಸ್ತೀನಿ. ಅದೇನಂತಂದ್ರೆ, ನೀವು ಇನ್ ಕೇಸ್ ಈ ಎರಡು ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂತಂದ್ರೆ ಮುಂದೆ ಯಾವತ್ತಾದ್ರೂ ಒಂದಿನ ನೀವು ಇನ್ವೆಸ್ಟ್ ಮಾಡಿರುವಂತ ಷೇರುಗಳಲ್ಲೂ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ನಾವು ಏನ್ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗಾಗಿ ಸ್ಟಾಕ್ಗಳು ಯಾವ ಅಂತ ಗೊತ್ತಾದ ತಕ್ಷಣ ವಿಡಿಯೋನ ಸ್ಕಿಪ್ ಮಾಡದೆ ಅಥವಾ ವಿಡಿಯೋನ ನೋಡದೆ ಇರೋದಕ್ಕಿಂತ ಅದರಲ್ಲಿರುವಂತಹ ವಿಷಯವನ್ನ ತಿಳ್ಕೊಂಡ್ರೆ ಖಂಡಿತ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ, ಇಂತಹ ಸಂದರ್ಭದಲ್ಲಿ ನಾವೇನ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಬಹುಶಃ ಈಗಾಗಲೇ ತುಂಬಾ ಜನರಿಗೆ ಗೊತ್ತಾಗಿದೆ ನಾನು ಯಾವ ಷೇರುಗಳ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತಿದ್ದೀನಿ ಅಂತ. ಸ್ಟಿಲ್ ನೀವು ವಿಡಿಯೋನ ಓಪನ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡೋಣ, ಎರಡು ಕಂಪನಿಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಶೇರುಗಳು ಯಾವ್ಯಾವ ಅಂತ ಮೊದಲಿಗೆ ನೋಡೋಣ. ಸೊ ಮೊದಲನೇದಾಗಿ Asian Paints ಲಿಮಿಟೆಡ್ ಮೊದಲನೇ ಸ್ಟಾಕ್, ಎರಡನೇ ಸ್ಟಾಕ್ ಅವಿನ್ಯೂ ಸೂಪರ್ ಮಾರ್ಟ್ಸ್. ಈ ಎರಡು ಷೇರುಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಿರುವಂತದ್ದು. ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಲಾಸ್ಟ್ 4 ಇಯರ್ಸ್ ಇಂದ ಕೂಡ ಈ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಹಂಗ್ ನೋಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅದರ ಹಿಂದಿನ ಕಾರಣಗಳೇನು, ಯಾಕೆ ಈ ರೀತಿ ಪರ್ಫಾರ್ಮ್ ಮಾಡ್ತಿದ್ದಾವೆ, ಜೊತೆಗೆ ಯಾವಾಗ ಈ ಷೇರುಗಳು ಮೇಲೇಳಬಹುದು, ಈ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ ನಾವು. ಮೊದಲಿಗೆ ಎರಡೂ ಕಂಪನಿಗಳು ಯಾಕೆ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಎಸ್ಪೆಷಲಿ ನಾವು ರಿಟರ್ನ್ಸ್ ಪ್ರೊಫೈಲ್ ಅನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, 5 ಇಯರ್ಸ್ ಅಲ್ಲಿ Asian Paints just 26% positive ಕಾಣ್ತಾ ಇದೆ. ಎಸ್ಪೆಷಲಿ ಸೆಪ್ಟೆಂಬರ್ 2021 ಇಂದ, ಸೆಪ್ಟೆಂಬರ್ 2021 ಇಂದ ನೋಡಬಹುದು ಚಾರ್ಟ್ ಅನ್ನ ಸೇಮ್ ರೇಂಜ್ ಅಲ್ಲಿ ಇತ್ತು. ಇತ್ತೀಚೆಗೆ ಇನ್ನೂ ಜಾಸ್ತಿ ಕರೆಕ್ಷನ್ ಕಂಡು ಬಂದಿತ್ತು. ಹಾಗಾಗಿ ಈಗಲೂ ಕೂಡ ಹೈಯಿಂದ ನಾವು ಕರೆಕ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ 33-34% ಡೌನ್ ಇದೆ, ಎಸ್ಪೆಷಲಿ ಸೆಪ್ಟೆಂಬರ್ 2021 ಹೈಯಿಂದ. ಕಳೆದ 3 ವರ್ಷಗಳಲ್ಲಿ ಅಥವಾ 3.5 ವರ್ಷಗಳಲ್ಲಿ ಈ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ, ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ನಾವು DMart ವಿಚಾರಕ್ಕೆ ಬಂದ್ರೆ, ಅವೆನ್ಯೂ ಸೂಪರ್ ಮಾರ್ಟ್ ಅಥವಾ DMart ವಿಚಾರಕ್ಕೆ ಬಂದ್ರೆ 5 ಇಯರ್ಸ್ ಓಪನ್ ಮಾಡಿದ್ರೆ 79% ಪಾಸಿಟಿವ್ ಕಾಣುತ್ತೆ. ಇದು ಕೂಡ ನೋಡಬಹುದು ಅಕ್ಟೋಬರ್ 21ರ ಹೈ, ಅಕ್ಟೋಬರ್ 21ರ ಹೈಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು ಅರೌಂಡ್ 35% ಡೌನ್ ಇದೆ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ 2021ರಿಂದ ಕೌಂಟ್ ಮಾಡಿದ್ರೆ 35% ಡೌನ್ ಕಾಣುತ್ತೆ. ಒಂದಷ್ಟು ರಿಕವರಿಯನ್ನ ಮಾಡಿತ್ತು ಸ್ಟಾಕ್. ಮತ್ತೆ ಇತ್ತೀಚೆಗೆ FMCG sector ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಸೆಪ್ಟೆಂಬರ್ 20ರಿಂದ ಡಿಸೆಂಬರ್ 24ರಷ್ಟರಲ್ಲಿ 35% ಡೌನ್ ಆಯ್ತು. ಯಾಕೆ ಈ ಷೇರುಗಳಲ್ಲಿ ಎಸ್ಪೆಷಲಿ ಈ ರೀತಿಯ ಹಲವಾರು ಕಂಪನೀಸ್ ಇದಾವೆ, ಇವೆರಡೇ ಕಂಪನಿ ಅಲ್ಲ, ನಾನು ಜಸ್ಟ್ ಎರಡು ಕಂಪನಿಗಳನ್ನ ತಗೊಂಡು ನಿಮ್ಮ ಮುಂದೆ ತಂದಿದ್ದೀನಿ ಅಷ್ಟೇ. ಮಾರ್ಕೆಟ್ ಅಲ್ಲಿ ಹುಡ್ಕಿದ್ರೆ ಸಾಕಷ್ಟು ಕಂಪನಿಗಳು ಸಿಗ್ತವೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್, ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 2017ರಲ್ಲಿ ಲಿಸ್ಟ್ ಆದಂತ ಕಂಪನಿ 2021ರವರೆಗೂ ಯಾವ ರೀತಿ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ಡಿಮಾರ್ಟ್. 2021ರ ನಂತರ ಫುಲ್ ಸ್ಲೋ ಆಗಿದೆ. ಹಾಗೆ ASIAN PAINTS ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಅಷ್ಟೇ, ಸೆಪ್ಟೆಂಬರ್ 2021ರವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಆ ನಂತರ ಕನ್ಸಾಲಿಡೇಟ್ ಆಯ್ತು. ಇತ್ತೀಚೆಗೆ ಇನ್ನು ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಮಾಡ್ಕೊಂಡು ಬಂತು. ಆಲ್ಮೋಸ್ಟ್ 30% ಈಗಲೂ ಕೂಡ ಡೌನ್ ಇದೆ ಸ್ಟಾಕ್. ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಈ ಕಾರಣವನ್ನ ನಾವು ನೋಡಿದ್ರೆ ಮೇಜರ್ ಆಗಿ ಕಂಡು ಬರುವಂತ ಕಾರಣ ಅಂತಂದ್ರೆ ಈ ಎರಡೂ ಕಂಪನೀಸ್ ಕೂಡ ಫಾಸ್ಟ್ ಗ್ರೋಯಿಂಗ್ ಕಂಪನೀಸ್. ಆದ್ರೆ ಈಗ ಸ್ಲೋ ಗ್ರೋಯಿಂಗ್ ಕಂಪನೀಸ್ ಆಗಿದ್ದಾವೆ. ಚೀತಾ ಹಾಗೂ ಮೊಲದ ವೇಗದಲ್ಲಿ ಓಡ್ತಿದ್ದಂತ ಕಂಪನೀಸ್ ಆಮೆ ಅಥವಾ ಬಸವನ ಹುಳು ವೇಗಕ್ಕೆ ಇಳಿದಿದ್ದಾವೆ. ನಾನು ಸ್ಟಾಕ್ ಪ್ರೈಸ್ ವೈಸ್ ಮಾತಾಡ್ತಿಲ್ಲ, ಕಂಪನಿಗಳ ಬಿಸ್ನೆಸ್ ವೈಸ್ ಮಾತಾಡ್ತಾ ಇದ್ದೀನಿ. ನಾವ್ ಇನ್ ಕೇಸ್ ಈ ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿದ್ರೆ, ASIAN PAINTS ವಿಚಾರಕ್ಕೆ ಬಂದ್ರೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಬಂದ್ರೆ ಕಂಪನಿಯ ಸೇಲ್ಸ್ ಗ್ರೋತ್ ಅನ್ನು ನೋಡಬಹುದು. ಮುಂಚೆ ಎಸ್ಪೆಷಲಿ ನಾವು ಹಿಂದೆ ಓಪನ್ ಮಾಡಿದ್ರೆ ಸೇಲ್ಸ್ ಗ್ರೋತ್ 13%, 16%, 11%, ಮಧ್ಯೆ ಮಧ್ಯೆ ಸ್ವಲ್ಪ ಡೌನ್ ಆಗ್ತಾ ಇತ್ತು. 11%, 14%, ಅಂದ್ರೆ 12 to 14% ವರೆಗೂ ಕಂಪನಿಯ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು ಬಿಸ್ನೆಸ್ ವೈಸ್. ಆದ್ರೆ 2022 ನಲ್ಲಿ ಭರ್ಜರಿ ಅಪ್ ಆಯ್ತು, 34% ಅಪ್ ಆಯ್ತು ಸೇಲ್ಸ್ ಗ್ರೋತ್. ಆನಂತರ ನೋಡಬಹುದು 23 18.5%. ಆನಂತರ ನೋಡಬಹುದು 24 ಅಲ್ಲಿ ಜಸ್ಟ್ 3%. So just 3% growth ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗ್ತಾ ಇದೆ. ಎಸ್ಪೆಷಲಿ ಒಂದು ದೊಡ್ಡ ಕಾಂಗ್ಲೋಮರೇಟ್ ಪೇಂಟ್ ಬಿಸ್ನೆಸ್ ಕೇಳಿತು, ಅದು ಬಿರ್ಲಾ ಓಪಸ್. ಅವರು ಬಂದ ನಂತರ ಮಾರ್ಕೆಟ್ ಶೇರ್ ಅನ್ನ ಗಳಿಸ್ತಾನೆ ಹೋಗ್ತಾ ಇದ್ದಾರೆ. ಜೊತೆಗೆ ತಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಗ್ರೆಸಿವ್ ಆಗಿ. ಇದು ಈ ಕಂಪನಿಯ ಗ್ರೋತ್ ಅನ್ನ ಸ್ಲೋಯರ್ ಮಾಡಿದೆ. ಆ ಸ್ಲೋಯರ್ ಗ್ರೋತ್ ರೇಟ್ ಇವತ್ತು ಸ್ಟಾಕ್ ಪ್ರೈಸ್ ಅನ್ನು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದೆ. ಹಾಗಾದ್ರೆ ಕಂಪನಿ ಕಮ್ ಬ್ಯಾಕ್ ಮಾಡ್ತಾ? ಆ ವಿಚಾರಕ್ಕೆ ನಾವು ಕೊನೆಯಲ್ಲಿ ಬರೋಣ, ಎರಡು ಸ್ಟಾಕ್ ಗಳ ಬಗ್ಗೆ ನೋಡಿದ ನಂತರ. ಇನ್ ಕೇಸ್ ನಾವು ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಖಂಡಿತ ಕಂಪನಿ ಒಳ್ಳೆ ಲಾಭವನ್ನೇ ಗಳಿಸ್ತಾ ಇದೆ. ಲಾಸ್ ಅಲ್ಲೇನಿಲ್ಲ, ಕಂಪನಿ ಒಳ್ಳೆ ಲಾಭವನ್ನೇ ಇದೆ. ಆದ್ರೆ ಆ ಲಾಭದಲ್ಲಿ ಕಡಿಮೆ ಆಗ್ತಾ ಇದೆ ಪರ್ಫಾರ್ಮೆನ್ಸ್. ನೀವು ಇಲ್ಲಿ ನೋಡಬಹುದು, ಸೇಲ್ಸ್ ಗ್ರೋತ್ TTM ಅಲ್ಲಿ -1%, ಹಾಗೆ ಪ್ರಾಫಿಟ್ ಗ್ರೋತ್ -8%. ಈ ರೀತಿ ಡಿ ಗ್ರೋತ್ ಕಂಡು ಬರ್ತಾ ಇದೆ. ಇದು ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಕಾರಣ ಆಗ್ತಾ ಇದೆ. ಹಾಗೆ ನಾನು ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡಿದಾಗ ನಿಮ್ಗೆ ಹೇಳ್ತಾ ಇರ್ತೀನಿ, ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ಖಂಡಿತ ಕಂಪನಿಯಲ್ಲಿ ಒಳ್ಳೆ ಲಾಭವನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. In case for shorter period under performance ಬರ್ಬೋದು, ಹಾಗಂತ ಒಳ್ಳೆ ಪರ್ಫಾರ್ಮೆನ್ಸ್ ಬರೋಲ್ಲ ಅನ್ನುವಂಥದ್ದೇನಿಲ್ಲ, ಖಂಡಿತ ಬಂದೇ ಬರುತ್ತೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಸಾಧ್ಯತೆಗಳು ಖಂಡಿತ ಇದೆ. ಆ ಕೇಪಬಿಲಿಟಿ ಕಂಪನಿಯ ಮ್ಯಾನೇಜ್ಮೆಂಟ್ ಇದೆ ಕಮ್ ಬ್ಯಾಕ್ ಅನ್ನ ಮಾಡೋ ತರದಲ್ಲಿ ಬೆಳೆಸೋದಕ್ಕೆ. ಆದ್ರೆ ಅದಕ್ಕೆ ಒಂದಷ್ಟು ಸಮಯವನ್ನ ತಗೊಳ್ಬಹುದು. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ 52.63% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs 15.28% ಇದ್ದಾರೆ, DIIs 13% ಇದ್ದಾರೆ, ಗವರ್ನಮೆಂಟ್ 0.06% ಇದ್ದಾರೆ. ಪಬ್ಲಿಕ್ ಅರೌಂಡ್ 19% ಹೋಲ್ಡಿಂಗ್ ಇಟ್ಟಿದ್ದಾರೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಜೊತೆಗೆ ಇತ್ತೀಚೆಗೆ DIIs ಸ್ವಲ್ಪ ಜಾಸ್ತಿ ಕೂಡ ಮಾಡಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ ಕ್ವಾರ್ಟರ್ ಅಲ್ಲಿ 12.3 ಇಂದ 13.1% ಕೂಡ ಹೋಗಿದ್ದಾರೆ. ಬಹುಶಃ ಈ ಕ್ವಾರ್ಟರ್ ಅಲ್ಲಿ ಅವ್ರು ಸೇಲ್ ಕೂಡ ಮಾಡಬಹುದು, ಅದನ್ನ ಯಾರು ಹೇಳಕ್ಕಾಗೋದಿಲ್ಲ. ಬಟ್ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಇನ್ಕ್ರೀಸ್ ಮಾಡಿದ್ರು ತಮ್ಮ ಹೋಲ್ಡಿಂಗ್ ಅನ್ನ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡಿದ್ರೆ ರಿಸರ್ವ್ಸ್ ಅಲ್ಲಿ ನೋಡಬಹುದು, 18,632 ಕೋಟಿ ಇದೆ. ಒಳ್ಳೆ ಪ್ರಮಾಣದ ರಿಸರ್ವ್ಸ್ ಇದೆ. ಇಲ್ಲೇನು ಯಾವುದೇ ರೀತಿಯ ನೆಗೆಟಿವ್ ಇಲ್ಲ. ಲಾಂಗ್ ಟರ್ಮ್ ಅಲ್ಲಿ 54 ಕೋಟಿ ಸಾಲ ಇದೆ. ಅಷ್ಟು ದೊಡ್ಡ ಕಂಪನಿಗೆ 54 ಕೋಟಿ ಲೆಕ್ಕಕ್ಕೆ ಇಲ್ಲ. ಹಾಗೆ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಕೂಡ ಇದೆ 1052 ಕೋಟಿ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಅನ್ನು ನೋಡಿದ್ರೆ 1084 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ. ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ನಿಮಗೆ ಗೊತ್ತಿದೆ, ಬ್ಲೂ ಚಿಪ್ ಕಂಪನಿ, 2 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನಿ. ಇನ್ನು ಎರಡನೇ ಕಂಪನಿಯ ಕಡೆ ಬರೋಣ, ಡಿಮಾರ್ಟ್ ಕಡೆ. ಡಿಮಾರ್ಟ್ ನ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ನೋಡಿದ್ವಿ. ಒಂದ್ಸಲ ಬ್ಯಾಲೆನ್ಸ್ ಶೀಟ್ ನೋಡ್ಕೊಂಡೆ ಮುಂದುವರಿಯೋಣ. ನೋಡಬಹುದು, ಇಲ್ಲೂ ಕೂಡ 18,010 ಕೋಟಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ಇದೆ. ಲಾಸ್ಟ್ 5 ಇಯರ್ಸ್ ಅಲ್ಲಿ ಚೆನ್ನಾಗಿ ಗ್ರೋ ಆಗಿದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ 638 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಖಂಡಿತ ಚೆನ್ನಾಗಿದೆ. 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಬೇಕಿದ್ರು ಹೇಳ್ಬೋದು. ಇನ್ನು ಕಂಪನಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲಿ ಸೇಲ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಖಂಡಿತ ಚೆನ್ನಾಗೇ ಇದೆ, ಗ್ರೋ ಆಗ್ತಾ ಇದೆ ಸೇಲ್ಸ್. ಬಟ್ ನಾವು ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡಿದ್ರೆ ನೋಡ್ಬೋದು, 2021 ಅಂತೂ ಕೋವಿಡ್ ಇಯರ್, ಹಾಗಾಗಿ ನಾವು ಅದನ್ನ ಕನ್ಸಿಡರ್ ಮಾಡಿಲ್ಲ ಅಂತಂದ್ರೂ ಕೂಡ 24 ಅಲ್ಲಿ ನೋಡಬಹುದು 18.56%, 38% ಇಂದ 18.56 ಇಳಿದಿದೆ. ಇಲ್ಲೂ ಕೂಡ ನೋಡಬಹುದು 38, 33, 33, 26. ಸೊ ಈ ರೀತಿ ಇದ್ದಂತ ಗ್ರೋತ್ ಇವತ್ತು 18.56 ಗೆ ಇಳಿದಿದೆ. ಸೊ ಈ ಡಿ ಗ್ರೋತ್ ಏನಿದೆ, ಇದು ಕಂಪನಿಯ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಕಾರಣ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಖಂಡಿತ ಇಲ್ಲೂ ಕೂಡ ಒಳ್ಳೆ ನೆಟ್ ಪ್ರಾಫಿಟ್ ಇದೆ. ಏನ್ ಲಾಸ್ ಅಲ್ಲಿರುವಂತಹ ಕಂಪನಿ ಅಲ್ಲ, ಡೀಸೆಂಟ್ ಲಾಭವನ್ನ ಗಳಿಸ್ತಾ ಇದೆ. ಬಟ್ ಮಾರ್ಕೆಟ್ ಯಾವತ್ತು ಏನ್ ಎಕ್ಸ್ಪೆಕ್ಟ್ ಮಾಡುತ್ತೆ, ಹಿಂದೆ ಏನು ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಿತ್ತು ಕಂಪನಿ, 38%, 33%, 26%, 24% ಈ ರೀತಿ ಸ್ಟ್ಯಾಂಡರ್ಡ್ ಅನ್ನ ಏನ್ ಸೆಟ್ ಮಾಡಿತ್ತು, ಇಲ್ಲೂ ಕೂಡ ನೋಡಬಹುದು 28%. ಆ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಆ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡ್ತು ಸ್ಟಾಕ್ ಪ್ರೈಸ್ ಒಳ್ಳೆ ಮೊಮೆಂಟಮ್ಗೆ ಬರುತ್ತೆ, ಇಲ್ವಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಈಗ ಏನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಆ ರೀತಿ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 74.64% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, ನಿಯರ್ಲಿ 10% FIIs holding ಇದೆ, 7.43% DIIs holding ಇದೆ, ಗವರ್ನಮೆಂಟ್ ಕೂಡ 0.07% ಹೋಲ್ಡಿಂಗ್ ಇಟ್ಟಿದೆ, ಅರೌಂಡ್ 8% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಇಲ್ಲೂ ಕೂಡ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಜೊತೆಗೆ FIIs ಇತ್ತೀಚೆಗೆ ಸ್ವಲ್ಪ ಹೈಕ್ ಕೂಡ ಮಾಡಿದ್ದಾರೆ ಸ್ಟೇಕ್ ಅನ್ನ, ಎಸ್ಪೆಷಲಿ ಸೆಪ್ಟೆಂಬರ್ ಕ್ವಾರ್ಟರ್ ಅಲ್ಲಿ. ಆನಂತರ ಕಂಟಿನ್ಯೂಸ್ ಸೆಲ್ ಮಾಡಿದ್ದಾರೆ, ಅದರಲ್ಲಿ ಎಲ್ಲೆಲ್ಲಿ ಸೆಲ್ ಮಾಡಿದಾರೋ ಗೊತ್ತಿಲ್ಲ, ನೋಡಬೇಕಾಗುತ್ತೆ. ಸೊ ಈ ಎರಡೂ ಕಂಪನಿಗಳ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಕಂಪನಿಗಳಲ್ಲಿ ಕಂಡು ಬರುತ್ತಿರುವಂತ ಕಾಂಪಿಟೇಷನ್ ಒಂದಾದ್ರೆ ಅವುಗಳ ಬಿಸ್ನೆಸ್ ಗ್ರೋತ್ ಸ್ಲೋ ಆಗಿರೋದು ಎರಡನೇ ಕಾರಣ ಆಗಿದೆ. ಎಸ್ಪೆಷಲಿ ಅವಿನ್ಯೂ ಸೂಪರ್ ಮಾರ್ಟ್ ನ ಅಂಡರ್ ಪರ್ಫಾರ್ಮೆನ್ಸ್ಗೆ ಇನ್ನೊಂದು ಬಿಗ್ ಫ್ಯಾಕ್ಟರ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಅದು ಕ್ವಿಕ್ ಕಾಮರ್ಸ್. ಈ ಕ್ವಿಕ್ ಕಾಮರ್ಸ್ ಏನಿದೆ, ಇದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಇಲ್ಲಿ ಕಂಪನಿ ಯಾವ ರೀತಿಯ ನಿರ್ಧಾರಗಳನ್ನ ಮುಂದಿನ ದಿನಗಳಲ್ಲಿ ತಗೊಳುತ್ತೆ, ಅದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಡಿಸೈಡ್ ಮಾಡುತ್ತೆ. ಇನ್ ಕೇಸ್ ಡಿಮಾರ್ಟ್ ಕೂಡ ಕ್ವಿಕ್ ಕಾಮರ್ಸ್ ಗಿಳಿತಾ ಯಾವ್ದಾದ್ರು ಕಂಪನಿ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗುತ್ತೆ. ಬಟ್ ಅವರ ಮಾರ್ಜಿನ್ಸ್ ಸ್ವಲ್ಪ ಇಂಪ್ಯಾಕ್ಟ್ ಆದೇ ಆಗುತ್ತೆ ಅಂತ ಸಂದರ್ಭದಲ್ಲಿ, ಯಾಕಂದ್ರೆ ಕಮಿಷನ್ ಪೇ ಮಾಡಬೇಕಾಗುತ್ತೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಕ್ವಿಕ್ ಕಾಮರ್ಸ್ ಅಲ್ಲಿ ಈಗ ಬ್ಲಿಂಕಿಟ್ ಇದೆ, ಡುನ್ಜೋ ಇದೆ, ಜೆಪ್ಟೋ, ಸ್ವಿಗ್ಗಿ, ಇನ್ಸ್ಟಾಮಾರ್ಟ್ ಇವೆಲ್ಲ ಕೂಡ ಸಾಕಷ್ಟು ಕಂಪನೀಸ್ ಇದಾವೆ. ಎಸ್ಪೆಷಲಿ ಡಿಮಾರ್ಟ್ ಇರೋದು ಟೈರ್ 1, ಟೈರ್ 2 ಸಿಟೀಸ್ ಅಲ್ಲಿ. ಸೊ ಟೈರ್ 1 ಸಿಟೀಸ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಹೆಸರು ಮಾಡ್ತಾ ಇರೋದು ಈ ಕ್ವಿಕ್ ಕಾಮರ್ಸ್ ಕಂಪನೀಸ್. ಇದೆಲ್ಲವೂ ಕೂಡ ಡಿಮಾರ್ಟ್ ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಿದ್ದಾವೆ ಅಂತಾನೆ ಹೇಳ್ಬೋದು. ASIAN PAINTS ಅಲ್ಲಿ ಬೇರೆ ಬೇರೆ ಬಿಸ್ನೆಸ್ ಕಾಂಗ್ಲೋಮರೇಟ್ಸ್ ಇಳಿತಾ ಇರೋದು ಅಥವಾ ಇಳಿದಿರೋದು ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆದ್ರೆ, ಮಾರ್ಜಿನ್ಸ್ ಮೇಲೆ ಹೊಡೆತ ಕೊಟ್ರೆ, ಡಿಮಾರ್ಟ್ ಅಲ್ಲಿ ಕ್ವಿಕ್ ಕಾಮರ್ಸ್ ಹೊಡೆತವನ್ನ ಕೊಡ್ತಾ ಇದೆ. ಜೊತೆಗೆ ASIAN PAINTS ವಿಚಾರಕ್ಕೆ ನೋಡೋದಾದ್ರೆ 2025 ಬಹುಶಃ ಬಾಟಮ್ ಮಾಡಿ ಅನಂತರ ಬೌನ್ಸ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಹಲವು ಎಕ್ಸ್ಪರ್ಟ್ಸ್ ಕೊಡ್ತಾ ಇದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾದ್ರೆ ಎರಡೂ ಕಂಪನಿಗಳು ಮೇಲೆ ಕೇಳ್ತವ? ಈ ವಿಚಾರಕ್ಕೆ ನಾವು ಬರೋದಾದ್ರೆ, ನಾವೇನೀಗ ಪಾಯಿಂಟ್ಸ್ ಅನ್ನು ನೋಡಿದ್ವಿ, ಅಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬರಬೇಕು. ಹೇಗೆ ನಾನು ಮೊದಲಿಗೆ ಹೇಳಿದೆ, slow and fast grower. Fast growth ಇದ್ದಂತ ಕಂಪನೀಸ್ ಅಲ್ಲಿ ಗ್ರೋತ್ ಸ್ಲೋ ಆಗಿದೆ. ಆ ಗ್ರೋತ್ ಪಿಕಪ್ ಆಗ್ಬೇಕು ಅಂದ್ರೆ ಫಾಸ್ಟ್ ಗ್ರೋ ಆಗ್ಲಿಕ್ಕೆ ಶುರು ಆಗ್ಬೇಕು. ಆಗ ನಾವು ಇಲ್ಲಿ ಕಮ್ ಬ್ಯಾಕ್ ಅನ್ನ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇದಾವೆ. ಅದು ಯಾವಾಗ ಸಾಧ್ಯ ಆಗುತ್ತೆ? ಖಂಡಿತ ಈಗಲೇ ಅಂತೂ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಎವ್ರಿ ಕ್ವಾರ್ಟರ್ ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ವಾಚ್ ಮಾಡಬೇಕಾಗುತ್ತೆ. ಈಗಾಗಲೇ ASIAN PAINTS Q3 ನಲ್ಲೂ ಕೂಡ ರಿಕವರಿ ಕಂಡು ಬರೋದಿಲ್ಲ ಅನ್ನುವಂತ ಮಾತುಗಳನ್ನ ಇಂದಿನ ಕಾನ್ಕಾಲಲ್ಲಿ ಹೇಳಿದೆ. ಹಾಗಾಗಿ Q3 ನಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬರದೇ ಇರಬಹುದು ASIAN PAINTS ಅಲ್ಲಿ. ಬಟ್ ಡಿಮಾರ್ಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ? ಒನ್ಸ್ ಬಿಸ್ನೆಸ್ ವೈಸ್ ಗ್ರೋತ್ ಕಂಡು ಬರ್ಲಿಕ್ಕೆ ಶುರು ಆದ್ರೆ ಆಗ ನಾವು ಈ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಅಲ್ಲಿವರೆಗೂ ಕೂಡ ಇದೇ ರೀತಿಯ ಅಂಡರ್ ಪರ್ಫಾರ್ಮೆನ್ಸ್ ಅಥವಾ ಕನ್ಸಾಲಿಡೇಷನ್ ಫೇಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ನಾನಿಲ್ಲಿ ಎರಡು ಶೇರುಗಳನ್ನ ತಗೊಂಡಿದ್ದೀನಿ, ಡಿಮಾರ್ಟ್ ಅಂಡ್ ASIAN PAINTS. ಇದೇ ರೀತಿಯ ಹಲವು ಶೇರುಗಳಿದಾವೆ. ಆ ಎಲ್ಲ ಕಂಪನೀಸ್ಗೂ ಕೂಡ ಇದೇ ಪಾಯಿಂಟ್ಸ್ ಅಪ್ಲೈ ಆಗುತ್ತೆ. ಅವುಗಳ ಶೇರ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕು ಅಂತಂದ್ರೆ ಅವುಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕಾಗುತ್ತೆ. So once business performance improve ಆಗ್ಲಿಕ್ಕೆ ಶುರುವಾಯಿತು ಅಂತಂದ್ರೆ ಖಂಡಿತ ನಾವು ಶೇರ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿವರೆಗೂ ಕೂಡ ಈ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಟ್ ಎರಡೂ ಕಂಪನೀಸ್ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್. ಈಗಲೂ ಕೂಡ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಿದಾವೆ. ಬಟ್ ಗ್ರೋತ್ ಬರಬೇಕು ಅಂದ್ರೆ ಖಂಡಿತ ಬಿಸ್ನೆಸ್ ಅಲ್ಲಿ ಒಳ್ಳೆ ಪ್ರಮಾಣದ ರಿಕವರಿ ನೋಡ್ಲಿಕ್ಕೆ ಸಿಗಬೇಕಾಗುತ್ತೆ. ಈಗಲೂ ಕೂಡ ಒಳ್ಳೆ ಬಿಸ್ನೆಸ್ ಮಾಡ್ತಿದ್ದಾವೆ, ಅದರಲ್ಲಿ ಏನು ಕ್ವಶನ್ ಮಾರ್ಕ್ ಇಲ್ಲ. ಬಟ್ ಮಾರ್ಕೆಟ್ ಯಾವತ್ತು ಎಕ್ಸ್ಪೆಕ್ಟ್ ಮಾಡೋದು ಹೈ ಗ್ರೋತ್ ಅನ್ನ. ನಾವು ಮೊದಲಿಗೆ ಹೇಳಿದ್ವಲ್ಲ, ಇಲ್ಲೇ ಪಿಕ್ಚರ್ ಓಪನ್ ಇದೆ.
ಫಾಸ್ಟ್ ಆಗಿ ಓಡ್ತಾ ಇರುವಂತ ಕುದುರೆ ಇಮಿಡಿಯೇಟ್ಲಿ ಸ್ಲೋ ಆದ್ರೆ ಆ ಕುದುರೆ ಮೇಲೆ ಯಾರು ಬೆಟ್ ಹಾಕೋದಿಲ್ಲ. ಈಗ ಇಲ್ಲಿ ಆಗ್ತಾ ಇರೋದು ಕೂಡ ಅದೇ. ಒನ್ಸ್ ಫಾಸ್ಟ್ ಪಿಕಪ್ ಆಗ್ಬೇಕು, ಆಗ ಅಬ್ವಿಯಸ್ಲಿ ಬೆಟ್ ಮಾಡೋರು ಬಂದೇ ಬರ್ತಾರೆ. ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನಾವು ಮಾಡ್ಬೇಕಾಗಿರೋದೇನಪ್ಪ ಅಂತಂದ್ರೆ ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಬ್ಸರ್ವ್ ಮಾಡೋದು. ಒನ್ಸ್ ರಿಕವರಿ ಕಂಡು ಬರ್ತಾ ಇದೆಯಾ, ಬಾಟಮ್ ಔಟ್ ಆಯ್ತಾ, ಫ್ಯಾಕ್ಟರ್ಡ್ ಆಯ್ತಾ ಡೌನ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾರ್ಕೆಟ್ ಅಲ್ಲಿ, ಅಲ್ಲಿಂದ ನಾವು ಒಳ್ಳೆ ರಿಕವರಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಲ್ಲಿವರೆಗೂ ಕೂಡ ಇದೇ ರೀತಿಯ ಅಂಡರ್ ಪರ್ಫಾರ್ಮೆನ್ಸ್ ಅಥವಾ ಕನ್ಸಾಲಿಡೇಷನ್ ಫೇಸ್ ಪರ್ಫಾರ್ಮೆನ್ಸ್ ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಇದು ಯಾವುದೇ ಸ್ಟಾಕ್ ಅಲ್ಲೂ ಕೂಡ ಬರುವಂತಹ ಸಿನಾರಿಯೋ. ನೀವು ಯಾವುದೇ ಕಂಪನಿಯನ್ನ ತಗೊಳ್ಳಿ, ಒಂದಲ್ಲ ಒಂದು ಸಮಯದಲ್ಲಿ ಈ ರೀತಿಯ ಫೇಸಸ್ ಬಂದೇ ಬರುತ್ತೆ. ಆಲ್ಮೋಸ್ಟ್ ಮೆಜಾರಿಟಿ ಕಂಪನೀಸ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತವು ಈ ರೀತಿಯ ಸನ್ನಿವೇಶಗಳನ್ನ ನೋಡೇ ನೋಡಿರ್ತವೆ ಒಂದಲ್ಲ ಒಂದು ಸಂದರ್ಭದಲ್ಲಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಮುಂದೆ ಯಾವತ್ತಾದ್ರೂ ನೋಡ್ಲೂಬಹುದು ಆ ಕಂಪನೀಸ್. ಹಾಗಾಗಿ ಇದೆಲ್ಲವೂ ಕೂಡ ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕೂಡ ನೋಡೋಕೆ ಸಿಗುವಂತ ಸಿನಾರಿಯೋ ಒಂದಲ್ಲ ಒಂದು ಕಡೆ. ನಾವು ಬಿಸ್ನೆಸ್ ಕಡೆ ಹೆಚ್ಚು ಗಮನ ಕೊಡೋಣ. ಒಂದ್ಸಲಿ ರಿಕವರಿ ಶುರುವಾಯ್ತು ಅಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ರಿಕವರಿ ನೋಡ್ಲಿಕ್ಕೆ ಸಿಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಒಂದಷ್ಟು ಹೊಸ ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.